ಹೇಳಿ ಸರ್, ಪ್ರಾಕ್ಟಿಕಲ್ ಆಗಿ ಜಾತಿ ಜನಗಣತಿ ಮರು ಸರ್ವೆ ಮಾಡ್ತೀವಿ ಅಂದ್ರೆ ಬೇಕಾದಷ್ಟು ಪ್ರಾಬ್ಲಮ್ಗಳಿದ್ದಾವೆ, ಅದನ್ನೆಲ್ಲ ಸಾಲ್ವ್ ಮಾಡ್ಕೊಂಡು ಮುಂದೋಗಕ್ಕಾಗುತ್ತಾ ನಿಮಗೆ?
ನೋಡಿ ಮೇಡಮ್, ಅದಕ್ಕೆ ಸರ್ಕಾರ ಇದೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಂದು ನಾಣ್ಯದ ಎರಡು ಮುಖಗಳಾಗಿ ಸರ್ಕಾರವನ್ನು ನಡೆಸಬೇಕಾಗುತ್ತೆ. ಸರ್ಕಾರದ ಉದ್ದೇಶ ಏನಿದೆ ಇರಬೇಕಾಗಿದ್ದು ಅಂದರೆ
ನಡೆಸ್ಬೇಕಾಗತ್ತೆ ಅಂದ್ರೆ ಇಲ್ಲಿ ತನಕ ಅವ್ರ ಕೈಲಿ ಆಗಿಲ್ಲ ಅಂತನಾ? ಅವ್ರೊಂತೀರಾ ಇವ್ರೊಂತೀರಾ ಅಂತನಾ?
ನಡೆಸ್ತಾ ಇದೆ ಮೇಡಮ್. ನೋಡಿ ಮೇಡಮ್, ಇಬ್ಬರು ಸೇರಿ ನಡೆಸ್ತಾ ಇದ್ದಾರೆ. ಇನ್ನೂ 3 ವರ್ಷಗಳ ಕಾಲ ಸುಭದ್ರವಾಗಿ ನಮ್ಮ ಸರ್ಕಾರ ನಡೀತಾ, ಅದ್ರ ಬಗ್ಗೆ ತೊಂದರೆ ಇಲ್ಲ.
ನಾವೇನ್ ಕೇಳಕ್ ಹೋಗ್ಲಿಲ್ಲ, ನಿಮ್ಗೆ ಡೌಟ್, ನೀವೇ ಹೇಳ್ತಾ ಇದ್ದೀರಾ ಅದನ್ನ.
ಈಗ ಇಲ್ಲಿ ಪ್ರಶ್ನೆ ಬಂದಿರೋದು,
ಮುಖ್ಯಮಂತ್ರಿ ಯಾರು ಅಂತ
ನಾವ್ ಅದನ್ನೇನ್ ಕೇಳಕ್ಕೆ
ಇಲ್ಲಿ
ಹೇಳೋರೇ ನಿಮ್ಮವರು.
ಹೋಗ್ಲಿಲ್ಲಪ್ಪ.
ಪ್ರಶ್ನೆ ಬಂದಿರೋದು ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ.
ಸಿದ್ದರಾಮೋತ್ಸವ ಅಂತ ಸಿದ್ದರಾಮಯ್ಯ ಅವರ ಹೆಸರು ಉತ್ಸವ ಮಾಡಕ್ ಹೋಗ್ತಾರೆ, DK Shivakumar ಹೋಗಿ ಅಲ್ಲಿ ಬ್ರೇಕ್ ಹಾಕ್ ಬರ್ತಾರೆ.
ನೋ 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 ಮೇಡಮ್, ಅವರು ಒಂದು ನಾಣ್ಯದ ಎರಡು ಮುಖ ಮೇಡಮ್, ಒಂದು ನಾಣ್ಯದ ಎರಡು ಮುಖ, ಒಂದು ನಾಣ್ಯಕ್ಕೆ ಎರಡು ಬೇಕೇ ಬೇಕು.
ಇಲ್ಲಿ ಜಾತಿ ಜನಗಣತಿ ಪ್ರೂವ್ ಮಾಡೇ ಕೇಳಿಲಿ, ನೀವ್ ಹೇಳ್ಕೋಬೇಕಷ್ಟೇ ತೇಪೆ ಹೆಚ್ಚಕ್ಕೆ.
ಹಾಗಾಗಿ ಸಿದ್ದರಾಮಯ್ಯವ್ರನ್ನ DK Shivakumar ಸಾಹೇಬರನ್ನ ಅಲ್ಲಗಳೆಯುವಂಥ ಪ್ರಶ್ನೆ ಇಲ್ಲ. ಸರ್ಕಾರ ನಡೆದಿರೋದೇ ಅವರಿಬ್ಬರಿಂದ, ಅವರಿಬ್ಬರಿಂದ ಸರ್ಕಾರ ನಡೀತಾ ಇದೆ.
ಸಿದ್ದರಾಮಯ್ಯ ಏನೇ ಮಾಡಕ್ ಹೋದ್ರು DK Shivakumar ಅವ್ರ ಅಂಗಿ ಇಟ್ಕೊಂಡು ಎಳಿತಾ ಇದ್ದಾರೆ, ಅದ್ ನಿಮ್ಗೂ ಬಹಳ ಚೆನ್ನಾಗ್ ಗೊತ್ತಾಗ್ತಾ ಇದೆ.
ಅದಕ್ಕೆ ಅದಕ್ಕೆ ಯಾವುದೇ ಪ್ರಶ್ನೆ ಇಲ್ಲ, ಅದಕ್ಕೆ ಯಾವುದೇ ಗೊಂದಲ ಇಲ್ಲ. ನಾಳೆ ಸಚಿವ ಸಂಪುಟದಲ್ಲಿ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ.
ಯಾವ ರೀತಿ ತೀರ್ಮಾನಗಳಾಗುತ್ತೆ?
ಇನ್ನು ವಿಶೇಷವಾಗಿ ನಾವು ಇಷ್ಟ ಪಕ್ಷದ ವಕ್ತಾರ ಆಗೋದ್ರ ಅಲ್ಲದೆ ಒಬ್ಬ ಪ್ರಜೆಯಾಗಿ ನಾನು ನನ್ನಷ್ಟಕ್ಕೆ ಹೇಳಬೇಕಾಗಿರೋದಿಷ್ಟೇ, ನಿಜವಾಗ ಏನು ಕಡು ಬಡವರಿದಾರಲ್ಲ, ಲಿಂಗಾಯತರಲ್ಲಿರ್ಬೋದು, ಒಕ್ಕಲಿಗರಲ್ಲಿರ್ಬೋದು, ಬ್ರಾಹ್ಮಣರಲ್ಲಿರ್ಬೋದು, ದಲಿತರಲ್ಲಿರ್ಬೋದು, ಹಿಂದುಳಿದ ವರ್ಗದಲ್ಲಿರ್ಬೋದು, ಅಂಥವರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಮಾಡಿದ್ರೆ ಮಾತ್ರ ಸರ್ಕಾರದ ಹೆಸರು
ಎಲ್ಲ ಸರ್.
ಅದಾಗುತ್ತಾ ನಿಮ್ ಕೈಲಿ?
ಉಳಿತೆ, ಈ ರಾಜ್ಯದ ಮುಖ್ಯಮಂತ್ರಿಗಳ ಹೆಸರು ಉಳಿತೆ.
ಅದಾಗುತ್ತಾ ಸರ್ ನಿಮ್ ಕೈಲಿ?
ಅದನ್ನು ಮಾಡಬೇಕಾಗಿದೆ.
ಕೇಳಿ ಇಲ್ಲಿ, ಅದಾಗುತ್ತಾ ನಿಮ್ ಕೈಲಿ?
ನಾನೊಬ್ಬ
ಕಾಂಗ್ರೆಸ್ ಸರ್ಕಾರದ ಕೈಲಿ ಆಗುತ್ತಾ?
ಅದನ್ನು ಮಾಡ್ರಿ ಅಂತ ನಾನು ಒತ್ತಾಯ ಮೇಡಮ್.
ಒಂದೊಂದು ಧರ್ಮದಲ್ಲೂ ಹೆಕ್ಕಿ ಹೆಕ್ಕಿ ಇವನು ಆರ್ಥಿಕವಾಗಿ ಕುಗ್ಗೋಗಿದ್ದಾನೆ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾನೆ ಅಂತ ಹುಡ್ಕೋ ತಾಕತ್ತಿದ್ಯಾ ಯಾವ್ದಾದ್ರು ಸರ್ಕಾರಕ್ಕೆ?
ನಾನೊಬ್ಬ ಪ್ರಜೆಯಾಗಿ, ಈ ದೇಶದ ಒಬ್ಬ ಪ್ರಜೆಯಾಗಿ
ಕಾಂಗ್ರೆಸ್ಸಿಗಿದ್ಯಾ? ಅದನ್ನ ಮಾಡ್ತೀರಾ ನೀವು?
ನೋಡಿ ನೋಡಿ ಮೇಡಮ್, ಪ್ರಶ್ನೆ ತಾಕತ್ ಸರ್ಕಾರ ಕೇಳ್ತಾ ಇಲ್ಲ. ನಾನೊಬ್ಬ ಈ ದೇಶದ ಪ್ರಜೆಯಾಗಿ ನಾನು ಒತ್ತಾಯ ಮಾಡೋದಿಷ್ಟೇ, ಯಾವ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರೋದಲ್ಲ ಅವ್ರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ರೆ ಮುಂದೆ ನಿಮ್ಮನ್ನು ನೆನೆಸ್ತಾರೆ, ಇಲ್ಲ ಅಂದ್ರೆ ಎಲ್ಲರನ್ನೂ ಮನೆಗೆ ಕಳಿಸ್ತಾರೆ. ಈಗಾಗಲೇ ಕಳಿಸಿದ್ರೆ ಆ ಟೈಪ್ ಆಗ್ಬಾರ್ದು ಅನ್ನೋದು ನಾನೊಬ್ಬ ಪಕ್ಷದ ವಕ್ತಾರ ಬಿಟ್ಟು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ.
ನಿಮ್ಮನ್ ಕೈ ಹಿಡ್ದಿದ್ದಾರೆ ಅಂದ್ರೆ ನೀವು ತರೋ ಯೋಜನೆಗಳಿಂದ ಅಲ್ಲ ಸರ್.
ವಾಲ್ಮೀಕಿ ಹಗರಣ ತರ ಇನ್ನೊಂದು ಹಗರಣ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್
ನೋಡಿ ಮೇಡಮ್,
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಮಹಾಂತೇಶ್ ಅವರೇ, ನಿಮ್ಮನ್ ಕೈ ಹಿಡ್ದಿದ್ದಾರೆ ಅಂದ್ರೆ ನಿಮ್ಮನ್ ನಂಬ್ಕೊಂಡಂತಲ್ಲ, ನೀವು ಕೊಟ್ಟಿರೋ ಗ್ಯಾರಂಟಿ ನಂಬ್ಕೊಂಡು ಅಷ್ಟೇ ಕೈ
ನಾಯಕರು.
ಇರ್ಲಿ, ಆ ಗ್ಯಾರಂಟಿಗಳು ಆರ್ಥಿಕವಾಗಿ 4 ಜನಕ್ಕೆ ಉಪಯೋಗ ಆಗ್ತಾ ಇದಾವೆ ಅಂತಂದ್ರೆ ಅದಕ್ಕೆ ಮತ್ತೆ ಮುಂದೆ ಪ್ರತಿಫಲ ಕೊಡ್ತಾರೆ.
ಹಿಡಿದಿರೋದು, ಇನ್ನೇನು ಅಲ್ಲ. ಈಗ ಅದ್ರಲ್ಲೂ ದುಡ್ಡು ಬೇರೆ ಇಲ್ಲ ಅಂತೀರಿ,
ಆರ್ಥಿಕವಾಗಿ ಸಫಲ ಆಗಿಲ್ಲ ಅಂದ್ರೆ ಅದಕ್ಕೆ ಮತ್ತೆ ತಕ್ಕ ಉತ್ತರನ ಅದು ಜನ ಕೊಡ್ತಾರೆ. ಆದ್ರೆ ಜನಕ್ಕೆ ನಾವು ನೀಡಬೇಕಾಗಿದ್ದು ಏನು?
ಆಶ್ವಾಸನೆ ಮಾತ್ರ.
ಸಾಮಾಜಿಕವಾದ ನ್ಯಾಯ. ನೋ ಮೇಡಮ್, ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯವನ್ನು ನೀಡುವ ನಿಟ್ಟಿನಲ್ಲಿ ಇಷ್ಟು ವರ್ಷಗಳ ಸರ್ಕಾರದಲ್ಲಿ ಬೊಮ್ಮಾಯಿಯವರಾಗೋದು, ಯಡಿಯೂರಪ್ಪನವರಾಗೋದು, ಏನಾನ ಆಗಿದೆ ಗೊತ್ತಿದೆ. ಆದರೆ ಅದನ್ನ ಜೇನುಗೂಡಿಗೆ ಕಲ್ಲು ಹೊಡೆದ್ರೂ ಚಿಂತೆ ಇಲ್ಲ, ಅದನ್ನು ಎದುರಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರಲ್ಲ DK Shivakumar ಅವರು, ಸಿದ್ದರಾಮಯ್ಯನವರು. ಯಾವುದೇ ಪರಿಸ್ಥಿತಿಯಲ್ಲಿ ಅದನ್ನು ಸಂಪೂರ್ಣವಾಗಿ ಬದ್ಧವಾಗಿ ಜಾತಿ ಜನಗಣತಿಯನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ನ್ಯಾಯ ಕೊಡಿಸ್ಬೇಕು, ಅವರ ಧರ್ಮ ಹೋಗುವಂಥ
ಸರಿ ಆಯ್ತಿರಿ, ಟೈಮ್ ಮುಗಿಸೋ ಟೈಮ್ ಬಂತು.
ಸೊ ಅಂತೂ
ವ್ಯವಸ್ಥೆ ಮಾಡಬೇಕು.
ಮೇಡಮ್, ಒಂದೊಂದು ಫೈನಲ್ ಹೇಳ್ತೀನಿ.
ಜೇನನ್ನೆಲ್ಲ ಗದರಿಸಿ ರಾಜಕೀಯ ಮಾಡಕ್ ಹೊರಟಿದ್ದೀರಿ.
ತಲಕಾಡು ಚಿಕ್ಕಲಂಗೇಗೌಡ್ರೆ ಮತ್ತೆ ಕೇಳಿ ಇಲ್ಲಿ ಪ್ರದೀಪ್ ಅವರೇ, ನನ್ಗೊಂದು ಪ್ರಶ್ನೆ ಹೇಳಿ. ನಿಮ್ಮನ್ನ ನಂಬ್ಕೊಂಡು ನೀವೆಲ್ಲರೂ ಮಠಾಧೀಶರೆಲ್ಲರೂ ಹೋಗಿ ಅವರಿಗೆ ಒತ್ತಡ ಹಾಕಿದ್ದು, ನಮ್ಮ ಸಮುದಾಯದ ನಾಯಕರುಗಳು ಹೋಗಿ ಒತ್ತಡ ಹಾಕಿದ್ದು, ಮರು ಸರ್ವೆ ಮಾಡಬೇಕು ಅಂದ್ಕೊಂಡಿದ್ದು, ಜನ ನಾವೆಲ್ಲ ಏನಂತ ನಂಬ್ಕೊಂಡ್ಬಿಟ್ವಿ ಗೊತ್ತಾ? ಮತ್ತೇನಂತ ಮಂಗಾದ್ವಿ ಗೊತ್ತಾ? ನಂಬರ್ಸ್ ಏನೋ ಜಾಸ್ತಿ ತೋರಿಸ್ಬಿಟ್ರೆ ನಮ್ಗೇನೋ ಸಿಗುತ್ತೇನೋ ಅಂತ. ನಮ್ಗೆ ಇಲ್ಲಿ ತನಕ ಏನೂ ಸಿಕ್ಕಿಲ್ಲ, ಮುಂದಕ್ಕೂ ಸಿಗಲ್ಲ. ನೀವೀಗ ತೋರಿಸಿರೋದು ಡಬಲ್ ನಂಬರ್ ಹಾಕಿದ್ರು ನಾವ್ ಇಲ್ಲೇ ಇರ್ತೀವಿ ಸರ್.
ಈಗ ಏನಾಗಿದೆ ಗೊತ್ತಾ ಮೇಡಮ್, ನಾವು ಜಾತಿಗಂತಿನ ಯಾಕೆ ನಾವು ಕೇಳ್ತಾ ಇದ್ದೀವಿ ಮರಿ ಸರ್ವೆ ಅಂದರೆ ಅಂಕಿಅಂಶ ಸರಿಯಾಗಿರಲಿ, ಅದ್ರ ಮುಖಾಂತರ ಸರ್ಕಾರಗಳು ಯೋಜನೆಯನ್ನು ಸರಿಯಾಗಿ ರೂಪಿಸಿ
ಟಿಕೆಟ್ ತಗೊಳ್ಳೋರ್ ಸಂಖ್ಯೆ ಜಾಸ್ತಿ ಆಗುತ್ತೆ ಅಷ್ಟೇ. ಸರಿಯಾಗಿ ಕೊಟ್ರೆ ನೀವು ನಮಗೆ ಯಾವ ರೀತಿ ಅನುಕೂಲ ಮಾಡ್ಕೊಡ್ತೀರಿ ಹೇಳಿ ಸರ್? ನಿಮ್ ನಿಮ್ ಸಮುದಾಯದವ್ರಿಗೆ ಏನಂತ ಕೇಳ್ತೀರಿ ಹೇಳಿ ಸರ್?
ಸರ್ಕಾರಗಳು ನಾವು ಕೇಳ್ತಾ ಇರೋದು ಇಷ್ಟೇ ಮೇಡಮ್, ಸರ್ಕಾರ ಅದ್ರ ಮೇಲೆ ನಿರ್ಧಾರ ತೆಗೆಯೋ ಕಾರಣಕ್ಕೆ ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಸಮುದಾಯ ಆಗಿರ್ಬೋದು, Vakkaliga ಸಮುದಾಯ, ಬಹುತೇಕ ಸಂಘ ಸಂಸ್ಥೆಗಳು ಏನು ಮಾಡಿದ್ವು ಅಂದರೆ ಸರಿಯಾದ ಅಂಕಿಅಂಶಗಳನ್ನು ಇಟ್ಟುಕೊಂಡು ಸರ್ಕಾರಗಳು ಒಂದು ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ರೂಪಿಸಿ ಕಟ್ಟ ಕಡೆ ವ್ಯಕ್ತಿಗೆ ಮುಟ್ಟುವಂಥ ಕೆಲಸ ಮಾಡಬೇಕು ಅನ್ನೋದೇ ನಮ್ಮದೊಂದು ಹಕ್ಕಾಗಿತ್ತು.
ಓಕೆ, ಇಷ್ಟೊತ್ತು
ಆ ದೃಷ್ಟಿಯಿಂದ ನಾವು ಪ್ರಯತ್ನ ಇದು.
ಓಕೆ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ರೆ ಧನ್ಯವಾದಗಳನ್ನ ತಿಳಿಸ್ತಾ, ಈಗ ಮರುಸರ್ವೆ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿದೆ. ಯಾವಾಗಿಂದ ಮರುಸರ್ವೆ ಮಾಡುತ್ತೆ, ದಿನಾಂಕ ಹೇಗೆ ನಿಗದಿ ಮಾಡ್ತಾರೆ? ಇವರ ಮುಂದೆ ಸಾಲು ಸಾಲು ಸವಾಲುಗಳಿದೆ. ಒಂದು ಬಜೆಟ್ ಅಲ್ಲಿ ಇದ್ರ ಬಗ್ಗೆ ಅನೌನ್ಸ್ ಮಾಡಿಲ್ಲ, ದುಡ್ಡು ಎಲ್ಲಿಂದ ತರ್ತೀರಿ? ಈಗ ಅನೌನ್ಸ್ ಮಾಡಿರೋದಕ್ಕೆ ದುಡ್ಡಿಲ್ಲ, ನಾವೇನು ಪ್ರತಿ ತಿಂಗಳು ನಿಮ್ಗೆ ಗೃಹಲಕ್ಷ್ಮಿ 2000 ಕೊಡ್ತೀವಿ ಅಂತ ಹೇಳಿದ್ವೇನ್ರಿ ಅಂತ ಮಾತು ತಿರ್ಸ್ತಾ ಇದ್ದೀರಿ. ಈಗ ಸ್ಕೂಲ್ ಈಗ ತಾನೇ ಆರಂಭ ಆಗಿದೆ, ಟೀಚರ್ಸ್ಗಳಿಗೆ ಮತ್ತೆ ರಜೆ ಹಾಕಿಸ್ತೀರಾ? ಟೆಕ್ನಿಕಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿದೆ, ಹೇಗೆ ಸಾಲ್ವ್ ಮಾಡ್ತೀರಿ? ಇದೆಲ್ಲದಕ್ಕೂ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.